ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಕೋಸ್ಟಲ್ ಬಾಯ್ ಮಾತಾಡೋದು. ಸೊ ಯೂಟ್ಯೂಬಲ್ಲಿ ಚಾನಲ್ ಇದೆ. ಸೊ ನೀವು ಕುಂಭಮೇಳ ಸಮಯದಲ್ಲಿ ಕಾಶಿಗೆ ಬರಬೇಕಾದ್ರೆ ಈ ತಪ್ಪನ್ನು ಮಾಡಬೇಡಿ. ಒಂದು ಸೂಚನೆಯನ್ನು ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಬನ್ನಿ.
ಸೂಚನೆ ಅಂದರೆ, ಸೊ ನಾವು ಬೆಳಿಗ್ಗೆ ಏಳು ಗಂಟೆಗೆ ಸ್ನಾನ ಮಾಡಿ ದೇವರ ದರ್ಶನಕ್ಕೆ ಅಂತ ಹೋಗಿದ್ವಿ. ಸುಮಾರು ಎರಡು ಕಿಲೋಮೀಟರ್ ಅಷ್ಟು ಲೈನ್ ದೂರ ಇತ್ತು. ಮತ್ತು ನಾವು ಲೈನ್ ನಿಲ್ಲೋದು ಬೇಡ ಅಂತ ಹೇಳಿ ಕಾಲಭೈರೇಶ್ವರ ಮಂದಿರಕ್ಕೆ ಹೋಗಿ ಲೈನ್ ನಿಲ್ಲುವಂತ ಹೋಗಿದ್ವಿ. ಸೊ ಅಲ್ಲಿ ಹೋಗಿ ಬರುವಾಗ ಇದಕ್ಕಿಂತ ಡಬಲ್ ಲೈನ್ ಇತ್ತು. ಸೊ ನೀವು ಏನಾದರೂ ಕಾಶಿ ವಿಶ್ವನಾಥ ಟೆಂಪಲ್ಗೆ ಬರಬೇಕಾದ್ರೆ ಕುಂಭಮೇಳ ಸಮಯದಲ್ಲಿ ಬೆಳಿಗ್ಗೆ ಸ್ನಾನ ಮಾಡಿ ಹೋಗುವುದಾದರೆ ನೀವು ಬೆಳಿಗ್ಗೆನೇ ಹೋಗಬೇಕು. ಬೆಳಿಗ್ಗೆ ಹೋದರೆ ನಿಮಗೆ ನಾಲ್ಕರಿಂದ ಐದು ಗಂಟೆ ಲೈನ್ ನಿಲ್ಲಕ್ಕೆ ಸಿಗ್ತದೆ. ಇಲ್ಲಾಂದರೆ ಸಂಜೆ ಗಂಗಾರತಿ ಆದಮೇಲೆ ನಿಮಗೆ ಲೈನ್ಗೆ ನಿಂತರೆ ಮಿನಿಮಮ್ ಎರಡು ಗಂಟೆ ಲೈನ್ ನಿಲ್ಲಿಗೆ ಸಿಗ್ತದೆ. ಸೊ ನಿಮಗೆ ಮಂದಿರ ಒಳಗೆ ಯಾವ ಎಲೆಕ್ಟ್ರಾನಿಕ್ ಐಟಮ್ಸ್, ಬ್ಯಾಗ್ ಆಗಲಿ, ಮೊಬೈಲ್ ಆಗಲಿ ಯಾವುದು ಕೂಡ ತಗೊಂಡು ಹೋಗಲಿಕ್ಕಿಲ್ಲ. ಸೊ ನಿಮಗೆ ಲಾಕರ್ ಬೇಕಾದರೆ ಕೆಳಗಡೆನಿದೆ, ಫ್ರೀ ಇದೆ. ಘಾಟ್ ಘಾಟ್ ಹತ್ರನೇ ಫ್ರೀ ಲಾಕರ್ ಇದೆ. ಇಲ್ಲಾಂದರೆ ಮೇಲ್ಗಡೆ ದೇವಸ್ಥಾನ ಮೇಲ್ಗಡೆ ಒಂದು ಲಾಕರ್ ಇದೆ. ಬಟ್ ಅವರ ಅಂಗಡಿಯಿಂದ ಪ್ರಸಾದ ಪರ್ಚೇಸ್ ಮಾಡಬೇಕು. ಒಂದು ಪ್ರಸಾದಕ್ಕೆ ಮುನ್ನೂರೈವತ್ತು ರೂಪಾಯಿ ಚಾರ್ಜ್ ಮಾಡ್ತಾರೆ. ಸೊ ನೀವು ಕಾಶಿಗೆ ಬರಬೇಕಾದ್ರೆ ಬೆಸ್ಟ್ ವ್ಯೂಸ್ ಹೇಳ್ಬೇಕಂದ್ರೆ ಮಣಿಕರ್ಣಿಕ ಘಾಟಿಂದ ಹೋಗಿ. ಸೊ ನಿಮಗೆ ಒಳ್ಳೆ ವ್ಯೂ ಪಾಯಿಂಟ್ಸ್ ಸಿಗ್ತದೆ. ಬಂಧುಗಳೇ, ಈ ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಫುಲ್ ವಿಡಿಯೋ ಯೂಟ್ಯೂಬಲ್ಲಿ ಹಾಕ್ತೀನಿ. ಬಾಯ್, ಸಿ ಯು.